ನಮ್ಮ ಹೆಸರು ಧರ್ಮರಾಜ್ ಅಂದ್ಬಿಟ್ಟು ಮೈಸೂರು ಜಿಲ್ಲಾ ನೂತನ ಅಧ್ಯಕ್ಷರು ಮಾತಾಡ್ತಿರೋದು. ಈ ದಿನ ನಮ್ಮ ಮಡಿವಾಳ ಮಾಚಿದೇವ ಜಯಂತಿ ಕಾರ್ಯಕ್ರಮ ನಡೀತಿದೆ. ಭಾಳ ವಿಜೃಂಭಣೆಯಿಂದ ನಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ನಡೀತಿದೆ. ಈ ನಮ್ಮ ಮೈಸೂರು ಜಿಲ್ಲಾ ವ್ಯಾಪ್ತಿಯಿಂದ ಬಂದಿರತಕ್ಕಂಥ ನಮ್ಮ ಮಡಿವಾಳ ಸಮಾಜದ ಎಲ್ಲ ಕುಲ ಬಾಂಧವರಿಗೆ ಕೃತಜ್ಞತೆಗಳನ್ನು ಹೇಳ್ತಾ, ನಮ್ಮ ನಗರ ಅಧ್ಯಕ್ಷರಾದ ಶ್ರೀಯುತ ನಮ್ಮ ವರುಣ ಮಾದೇವ್ ಅವರಿದ್ದಾರೆ. ಹಾಗೆಯೇ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಶ್ರೀಮತಿ ದಾಕ್ಷಾಯಣಿ ಅವರಿದ್ದಾರೆ. ಹಾಗೆಯೇ ನಮ್ಮ ಎಲ್ಲ ಮಡಿವಾಳ ಸಮಾಜದ ಎಲ್ಲ ಕುಲ ಬಾಂಧವರು ಕೂಡ ಈ ಸಂದರ್ಭದಲ್ಲಿದ್ದಾರೆ. ನಮಗೆ ಈ ಜಯಂತಿನ ಘೋಷಣೆ ಮಾಡಿದ್ದು ಮಾನ್ಯ ಹಾಲಿ ಈ ಮೈಸೂರು ವ್ಯಾಪ್ತಿಯಲ್ಲಿದ್ದಂಥ ಸಿದ್ದರಾಮಯ್ಯನವರೇ ಘೋಷಣೆ ಮಾಡಿದ್ದು. ಬಟ್ಟು ಜಯಂತಿ ಘೋಷಣೆ ಮಾಡಿದ್ದಾರೆ ಅಷ್ಟೇ. ವರ್ಷಕ್ಕೊಂದ್ಸಲ ಜಯಂತಿ ಮಾಡಿಕೊಂಡೆ ಮನೆಗೆ ಹೋಗ್ತಿದ್ದೀವಿ. ಯಾವುದೇ ತರಹದ ಅನುಕೂಲಗಳು ನಮ್ಮ ಸಮಾಜಕ್ಕೆ ಆಗ್ತಾ ಇಲ್ಲ.
ಏಕೆಂದರೆ ನಮ್ಮದು ತುಂಬ ಸೂಕ್ಷ್ಮ ಸಮಾಜ. ನಮ್ಮ ಕಷ್ಟ ಸುಖನ ಸ್ಪಂದಿಸ್ಕೊಳ್ಳೋದಕ್ಕೆ ನಮ್ಮಲ್ಲಿ ಯಾರೇ ಒಬ್ಬ MLA ಇಲ್ಲ, MLC ಇಲ್ಲ, ಯಾವುದೇ ಥರದ ಸಹಕಾರ ಕೊಡೋ ಅಂಥ ವ್ಯಕ್ತಿಗಳು ಇಲ್ಲ. ಈಗ ನಿಗಮ ಕೊಟ್ಟಿದ್ದಾರೆ, ಮಡಿವಾಳ ನಿಗಮನ ಮಾನ್ಯ ಮುಖ್ಯಮಂತ್ರಿಗಳು. ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀಯುತ ನಂಜಪ್ಪನವ್ರಿಗೆ ನಿಗಮ ಮಂಡಳಿ ಅಧ್ಯಕ್ಷರು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಸೂಕ್ತವಾದ ಯಾವುದೇ ಥರದ ಆಫೀಸ್ ಆಗಲಿ, ಇತರೆ ಸಹಕಾರಗಳ ಡ್ರೈವರ್ ಆಗಲಿ, PA ಆಗಲಿ, ಮತ್ತು ಹಣ ಆಗಲಿ ಇನ್ನೂ ಬಿಡುಗಡೆ ಆಗುವಂಥ ಕೆಲಸಗಳಾಗಿಲ್ಲ. ಆ ನಿಗಮದಿಂದ ಯಾವುದೇ ಅನುದಾನಗಳು ಸಮಾಜದ ಜನತೆಗೆ ತಲುಪುವಂಥದ್ದಾಗಿಲ್ಲ. ನಮಗೆ ಇದೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಸಮಾಜಕ್ಕೆ ಬೇಕಾಗಿರೋದು ಒಂದೇ, ನಮ್ಮ ಸಮಾಜನ ಎಸ್ಸಿಗೆ ಸೇರಿಸ್ಬೇಕು ಅನ್ನೋದೇ ಒಂದು ಹೋರಾಟ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾದ್ಯಂತ ಎಲ್ಲ ಮಡಿವಾಳ ಜನಾಂಗದ ಬಾಂಧವರು ಮತ್ತು ಮಾನ್ಯ ರಾಜ್ಯಾಧ್ಯಕ್ಷರಾದ ನಂಜಪ್ಪನವರ ನೇತೃತ್ವದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು ಅಂದ್ಕೊಂಡಿದ್ದೀವಿ. ಹಾಗಾಗಿ ನೋಡಿ, ನಮ್ಮ ಮಡಿವಾಳ ಜನಾಂಗ ರಾಜ್ಯದ 19, ನಮ್ಮ 19 ರಾಜ್ಯದಲ್ಲಿ ಎಸ್ಸಿನಲ್ಲಿದೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ಯಾಕಿಲ್ಲ, ಯಾಕೆ ಕೊಡ್ತಾ ಇಲ್ಲ? ಇದಕ್ಕೆ ಕೇಂದ್ರ ಸರ್ಕಾರ ಒಪ್ತಾ ಇಲ್ವಾ ಅಥವಾ ರಾಜ್ಯ ಸರ್ಕಾರ ಮಾಡ್ತಾ ಇಲ್ವಾ? ಅದನ್ನು ಯಾವುದೇ ವಿಚಾರದಲ್ಲೂ ನಾವು ಏನೇ ಹೋರಾಟ ಮಾಡಿದ್ರು ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಹಾಗಾಗಿ ತಮ್ಮ ಮೂಲಕ ಈ ಮೂಲಕ ಇವತ್ತು ಜಯಂತಿಯಲ್ಲಿ ಹೇಳ್ಕೊತಾ ಇದ್ದೀವಿ, ದಯಮಾಡಿ ನಮ್ಮ ತವರವರು ಮುಖ್ಯಮಂತ್ರಿಗಳಾಗಿದ್ದಾರೆ, ಅವರ ಅಧಿಕಾರ ಅವಧಿಯಲ್ಲಿ ನಮ್ಮ ಸಮಾಜನ ಎಸ್ಸಿ ಕೊಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನು ಮಾಡ್ತೀವಿ. ತಾವುಗಳು ಅಷ್ಟು ಜನಸಂಖ್ಯೆ ಇದ್ರೂ ಮಾನ್ಯ ಮುಖ್ಯಮಂತ್ರಿಗಳೇ ತಮ್ಮ ಜನಾಂಗನ ಎಸ್ಟಿಗೆ ಸೇರ್ಸೋದಕ್ಕೆ ಹೋರಾಟ ಮಾಡ್ತಾ ಇದ್ದೀರಿ. ನಮ್ಮ ಸೂಕ್ಷ್ಮ ಜನಾಂಗನ ಯಾಕೆ ಎಸ್ಸಿ ಕೊಡ್ತಾ ಇಲ್ಲ ಅನ್ನೋದೇ ನಮ್ಮ ಉದ್ದೇಶ ಆಗಿದೆ. ಅದೇ ಅಜೆಂಡನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ದಯಮಾಡಿ ಈ ಕಡೆ ಮಾನ್ಯ ಮುಖ್ಯಮಂತ್ರಿಗಳು ಮನವಿ ಕೊಡಬೇಕು, ಈ ಮೂಲಕ ಮನವಿ ಕೊಡ್ತೀವಿ. ಈ ಮೂಲಕ ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಿಮ್ಮ ಹೆಸರು?
ನಮಸ್ತೆ, ನಾನು ವರುಣಾಮಾದೇವ್ ಅಂತೇಳಿ. ಇತ್ತೀಚಿನ ಜನಗಳಲ್ಲಿ ಭಾಳ ನಮ್ಮ ಸಮಾಜ ತುಂಬ ಅತಿ ಸ್ವಲ್ಪ ಅಲ್ಪಸಂಖ್ಯಾತರಾಗ್ಬಿಟ್ಟಿದ್ದೀವಿ. ಯಾಕೆ ಅಂದರೆ ಈ ಸಮಾಜದಲ್ಲಿ ಯಾರೇ ಒಬ್ಬರು ಲೀಡ್ರ್ ಆಗ್ಬೋದು, ಜಿಲ್ಲಾ ಪಂಚಾಯತಿ ಆಗ್ಬೋದು, ತಾಲೂಕ್ ಪಂಚಾಯತಿ ಆಗ್ಬೋದು, ಈ ಒಂದು ಲೀಡ್ರುಗಳು ಶಿಪ್ಪಲ್ಲಿ ಕಮ್ಮಿ ಆಗಿದೆ, ಮೆಂಬರ್ಶಿಪ್ಪು ಕಮ್ಮಿ ಆಗಿದೆ. ಹಾಗಾಗಿ ನಮ್ಮಲ್ಲಿ ಒಂದು ಹೋರಾಟಕ್ಕೆ ಭಾಳ ಕಡಿಮೆ. ನಾವು ಈ ಎಲ್ಲ ಜಾತಿಗಿಂತೂ ಹಿಂದುಳಿದ ಜಾತಿ ಅಂದರೆ ನಾವೇ ಇದ್ದೀವಿ. ಈ ಜಾತಿನ ನಮ್ಮ CM ಸಾಹೇಬರು ಏನು ಮಾಡಿದ್ರು, ಇದೇ ಒಂದು 17ರಲ್ಲಿ, 2017ರಲ್ಲಿ, 16-17ರಲ್ಲಿ ನಮ್ಮ JK ಗೌಡ್ರ ಮೈದಾನದಲ್ಲಿ ಇಡೀ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜದ ಜನಗಳು, ಮುಖಂಡರುಗಳು, ಅಧ್ಯಕ್ಷರುಗಳು ಎಲ್ಲರನ್ನೂ ಕರೆದು ಒಂದು ದೊಡ್ಡ ಸಮಾವೇಶ ಮಾಡಿದ್ವಿ. ಇಲ್ಲ ಅಂದರೂ ಒಂದು 1.5 ಲಕ್ಷ ಅಷ್ಟು ಜನ ಸೇರಿದ್ವಿ. ಆ ಸಂದರ್ಭದಲ್ಲಿ ಏನಂತಂತಂದರು, ನಾನು ನಿಮ್ಮ ಜಾತಿಗೆ ನಾನು ಏನಾದ್ರು ಒಂದು ಮಾಡಬೇಕು ಅಂತ ಇದ್ದೀನಿ, ಏನು ಮಾಡಬೇಕು ಅಂತ ಅಂದಾಗ ನನಗೆ ಈ ಸಲ ನಾನು ಈ ವರ್ಷದಿಂದ ನಾನು ಪ್ರತಿ ಈ ವರ್ಷಕ್ಕೆ ಜಯಂತಿಯನ್ನು ಘೋಷಣೆ ಮಾಡಿ ನಾನು ಮುಂದಿನ ಸರ್ಕಾರದಿಂದ ನಾನು ಆಚರಣೆ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ತೀನಿ. ಇನ್ನೂ ಬರ ನಾನು ಇರ್ತೀನಿ, ಇನ್ನೂ ಮುಖ್ಯಮಂತ್ರಿ ಆಗಿರ್ತೀನಿ. ಆ ಸಂದರ್ಭದಲ್ಲಿ ನನ್ನ ಪರಿಶಿಷ್ಟ ಜಾತಿಗೆ ಏನು ಕೇಂದ್ರ ಸರ್ಕಾರದಿಂದ ನನ್ನ ಪಟ್ಟಿನ ಬಿಡುಗಡೆ ಮಾಡಿ ನಾನು ಕೇಂದ್ರ ಸರ್ಕಾರ ಕಳಗಿಸ್ಬೇಕು ಅಂತ ಇದ್ದೀನಿ. ಆ ಸಂದರ್ಭದಲ್ಲಿ ನಾನು ಕೂಡ ಎಲ್ಲ ನಮ್ಮ ಸಚಿವರಿಗೆ ಕೇಳಿ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಹೋರಾಟಗಳು ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯದಲ್ಲೂ ಹೋರಾಟ ಮಾಡ್ತಿದ್ವಿ. ನಮ್ಮ ರಾಜ್ಯ ಈಗ ಜಿಲ್ಲೆ ಅಧ್ಯಕ್ಷರಾದಂಥ ಧರ್ಮರಾಜ್ ಅವರು ಹೇಳಿದ್ರು, 17-18 ಜಿಲ್ಲೆಯಲ್ಲಿ ನಮಗೆ ಕೊಟ್ಟಿದ್ದಾರೆ. ಮೀಸಲಾತಿ ಕೊಟ್ಟಾಗ ನಮ್ಮಲ್ಲಿ ಇಲ್ಲಿ ಈಗ ಕಡು ಬಡವರು ಇದ್ದಾರೆ, ತುಂಬ ಅತಿ ಅಲ್ಪಸಂಖ್ಯಾತರು ನಾವು. ಇಂಥವ್ರನ್ನ ನಮ್ಮ ಕೊಟ್ಟಾಗ ನಮ್ಮ ಒಂದು ಹೋರಾಟಕ್ಕೆ ಏನು ವಿದ್ಯಾಭ್ಯಾಸ ಆಗ್ಬೋದು, ಪ್ರತಿಯೊಂದು ಯಾವ ಇದಕ್ಕೆ ಅವ್ರಿಗೆ ಏನಾದ್ರು ಒಂದು ಸಹಕಾರ ಸಿಗ್ಬೋದು, ಒಂದು MLA ಕೂಡ ಆಗ್ಬೋದು. ಒಂದು ಕ್ಷೇತ್ರದಲ್ಲಿ ಯಾವುದೋ ಒಂದು ಟಿಕೆಟ್ ಕೊಟ್ಟಂಥ ಸಂದರ್ಭದಲ್ಲಿ ನಮ್ಮವರು ಒಂದು MLC ಆಗ್ಬೋದು, ಇಲ್ಲ MLAನೂ ಆಗ್ಬೋದು. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ದಾಕ್ಷಾಯಿಣಿ ಅಂತ KR ನಗರ. ಇವತ್ತಿನ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ, ಈಗ ಏನಾಗಿದೆ ಅಂದರೆ ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಜಯಂತಿನ ಘೋಷಣೆ ಮಾಡಿದ್ರು. ಅದರಲ್ಲಿ ನಮ್ಮ ಎಲ್ಲ ನಮ್ಮ ಸಮಾಜ ಬಂಧುಗಳು ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತಾ ಜಯಂತಿ ಘೋಷಣೆ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಘೋಷಣೆ ಆಗಿಲ್ಲ ಅಂತ ನಾವೆಲ್ಲ ತಹಶೀಲ್ದಾರಿಗೆ ಮನವಿ ಕೊಟ್ಟಾಗ ಗ್ರಾಮ ಪಂಚಾಯಿತಿ ಸರ್ಕಾರಿ ಕಚೇರಿಗಳಲ್ಲೆಲ್ಲ ಆಚರಿಸ್ಬೇಕು ಅಂತ ವಿಷಯ ತಿಳಿಸಿದ್ದಾರೆ. ಆದರೆ ವಿಷಯ ತಿಳಿಸೋದಕ್ಕಿಂತ ಎಲ್ಲ ಜಯಂತಿನೂ ಹೇಗೆ ರಜಾ ಘೋಷಣೆ ಮಾಡ್ತಾರೆ, ಹಾಗೆ ನಮ್ಮ ಸಮಾಜಕ್ಕೆ ರಜೆ ಘೋಷಣೆ ಮಾಡಬೇಕು ಅಂತ ಮಾನ್ಯ ಸಿದ್ದರಾಮಯ್ಯನವ್ರನ್ನ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಮುಂದಿನ ವರ್ಷಕ್ಕೆ ರಜಾನ ಘೋಷಣೆ ಮಾಡಲೇಬೇಕು. ನಮ್ಮ ಕ್ಷೇತ್ರದ CM ಆಗಿರೋದ್ರಿಂದ ನಾವು ಇನ್ನೂ ಒಂದ್ಸರಿ ಅವ್ರಿಗೆ ಮನವಿ ಮಾಡ್ಕೋತೀವಿ. ಮುಂದಿನ ಜಯಂತಿ ಮಡಿವಾಳ ಜಯಂತಿಗೆ ಪ್ರತಿ ಜಯಂತಿಗೆ ಹೇಗೆ ಘೋಷಣೆ ಮಾಡ್ತಾರೆ ಘೋಷಣೆ ಮಾಡಿ ಅಂತ.
ಧರ್ಮರಾಜ್, ನನ್ನಲ್ಲಿ ವೇದಿಕೆ ಇದಾಗ್ಬಿಡ್ತಿದೆ ಅದಕ್ಕೆ.
ಇಲ್ಲಿ ಜನಸಂಖ್ಯೆ ಕಮ್ಮಿ ಅಂತ ಹೇಳಿದ್ದೀರಾ, ಎಲ್ಲ ಕ್ಷೇತ್ರಗಳಲ್ಲಿ ಅಲ್ಲಲ್ಲೇ ಆಚರಿಸ್ತಾ ಇದ್ದಾರೆ. ನಾವೆಲ್ಲ ಒಗ್ಗಟ್ಟಾಗಿ ಜಯಂತಿ ಆಚರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.